ಬಸವನಾಡಿನ ಸಂಪ್ರದಾಯದಂತೆ ಮಾತು ಆರಂಭಿಸುವ ಮುನ್ನ ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಈ ಆಳವಾದ ವಿಮರ್ಶಾ ಸರಣಿಗೆ ಸ್ವಾಗತ. ಇಂದು ನಾವು ಜಗಜ್ಯೋತಿ ಬಸವಣ್ಣನವರ ಒಂದು ತುಂಬಾ ಮಹತ್ವದ ಮತ್ತೆ ನಮ್ಮನ್ನ ಆಳವಾಗಿ ಯೋಚನೆಗೆ ಹಚ್ಚುವ ವಚನವನ್ನ ನೋಡ್ಲಿದ್ದೇವೆ. ನಮ್ಮ ಇಂದಿನ ಚರ್ಚೆಗೆ ಮುಖ್ಯವಾಗಿ ಆಧಾರವಾಗಿರೋದು ಬಸವಣ್ಣನವರ ವಚನದಲ್ಲಿನ ಮೂಲ ಪರಿಕಲ್ಪನೆಗಳು ಅನ್ನುವ ಒಂದು ವಿಶ್ಲೇಷಣಾತ್ಮಕ ಲೇಖನ. ಹೌದು, ಈ ವಚನ ನೋಡ್ಲಿಕ್ಕೆ ಚಿಕ್ಕದಾಗಿ ಕಾಣಬಹುದು, ಆದ್ರೆ ಅದರೊಳಗೆ ಅಡಗಿರೋ ಆತ್ಮಸ್ತುತಿ, ಪರನಿಂದೆ ಮತ್ತೆ ಶರಣರ ಲೇಸು ಅನ್ನೋ ಪರಿಕಲ್ಪನೆಗಳು ಇದೆಯಲ್ಲ, ಅವು ಬಹಳ ಗಹನವಾದವು. ಇವುಗಳನ್ನ ಅರ್ಥ ಮಾಡಿಕೊಳ್ಳೋದು ಮತ್ತೆ ಬಹುಶಃ ಆ 12ನೇ ಶತಮಾನದ ಒಂದು ಸಮಾಜ, ಆ ಧಾರ್ಮಿಕ ಸಂದರ್ಭ ಇದೆಯಲ್ಲ, ಅದರಲ್ಲಿ ಅವುಗಳ ಮಹತ್ವವನ್ನ ತಿಳಿಯೋದೇ ನಮ್ಮ ಇವತ್ತಿನ ಚರ್ಚೆಯ ಗುರಿ ಅಂತ ಹೇಳ್ಬಹುದು. ಈ ವಚನ ಬರೀ ವ್ಯಕ್ತಿಗತ ನೈತಿಕ ಪಾಠ ಅಷ್ಟೇ ಅಲ್ಲ ಅಲ್ವಾ, ಅದೊಂದು ದೊಡ್ಡ ಸಾಮಾಜಿಕ ಕ್ರಾಂತಿಯ ಧ್ವನಿಯೂ ಹೌದು ಅನ್ನಿಸ್ತೆ. ಮೊದ್ಲಿಗೆ ಈ ವಚನವನ್ನ ಪೂರ್ತಿಯಾಗಿ ಸ್ಪಷ್ಟವಾಗಿ ಯಾವುದೇ ಉಚ್ಚಾರಣಾ ದೋಷ ಇಲ್ಲದ ಹಾಗೆ ಸ್ವಲ್ಪ ಗಮನ ಇಟ್ಟು ಕೇಳೋಣ. ಆತ್ಮಸ್ತುತಿ ಪರನಿಂದೆಯ ಕೇಳಿಸದಿರಯ್ಯ, ನಿಮ್ಮ ಧರ್ಮ ಆನು ಭಕ್ತನೆನ್ನಲ್ಲಿ ಲೇಸುಂಟೆಂದು ಪರಿಣಾಮಿಸಿದಡೆ ನಿಮಗಾನು ದ್ರೋಹಿಯಯ್ಯ, ಕೂಡಲ ಸಂಗಮದೇವ ನಿಮ್ಮ ಶರಣರ ಲೇಸೆ ಎನ್ನ ಲೇಸಯ್ಯ. ಈ ವಚನ ಪಠಣಕ್ಕೆ ಮತ್ತೆ ಇವತ್ತಿನ ನಮ್ಮ ಈ ಒಂದು ಚಿಂತನೆಗೆ ದಾರಿ ತೋರಿಸ್ತಾ ಇರೋ ಹಿರೇಬಾಗೇವಾಡಿಯ ಕಾಯಕ ಫೌಂಡೇಶನ್ಗೆ ನಮ್ಮ ಧನ್ಯವಾದಗಳನ್ನ ಮೊದಲು ತಿಳಿಸೋಣ. ಸರಿ, ಹಾಗಾದ್ರೆ ಈ ವಚನದ ಆಳಕ್ಕೆ ಇಳಿಯೋಣ. ಇದು ರಚನೆಯಾದ ಕಾಲ ಅಂದ್ರೆ ಸುಮಾರು 12ನೇ ಶತಮಾನದ ಕರ್ನಾಟಕದ ಆ ಸಾಮಾಜಿಕ ಸ್ಥಿತಿ ಏನಿದೆ ಅದನ್ನ ಸ್ವಲ್ಪ ನೆನಪು ಮಾಡ್ಕೊಂಡ್ರೆ ಈ ವಚನದ ತೀಕ್ಷ್ಣತೆ, ಅದರ ಹರಿತ ಇದೆಯಲ್ಲ, ಅದು ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ ಅಲ್ವಾ?
ಖಂಡಿತ ಖಂಡಿತ.
ಆ ಜಾತಿ ಪದ್ಧತಿಯ ಒಂದು ಕರಾಳತೆ, ಆ ಪುರೋಹಿತಶಾಹಿಯ ದಬ್ಬಾಳಿಕೆ, ಆಚರಣೆಗಳ ಹೆಸರಲ್ಲಿ ನಡೀತಿದ್ದ ಶೋಷಣೆ, ಇಂಥ ಒಂದು ಸನ್ನಿವೇಶದಲ್ಲೇ ತಾನೇ ಈ ಬಸವಾದಿ ಶರಣರ ಕಲ್ಯಾಣ ಚಳುವಳಿ ಹುಟ್ಕೊಂಡಿದ್ದು.
ಹೌದು ಹೌದು, ನೀವು ಹೇಳಿದ್ದು ತುಂಬಾ ಸರಿ. ಆ ಕಾಲಘಟ್ಟವನ್ನ ಗಮನದಲ್ಲಿ ಇಟ್ಕೊಂಡ್ರೆ ನಿಜವಾಗ್ಲೂ ಈ ವಚನದ ಒಂದೊಂದು ಪದಕ್ಕೂ ಬೇರೆ ಅರ್ಥ ಸಿಗುತ್ತೆ. ಆ ಶರಣ ಚಳುವಳಿ ಅನ್ನೋದೇ ಮೂಲತಃ ಅಸಮಾನತೆ, ಜಡ ಸಂಪ್ರದಾಯಗಳು ಇವುಗಳ ವಿರುದ್ಧ ಒಂದು ದೊಡ್ಡ ಪ್ರತಿಭಟನೆಯಾಗಿ ಹುಟ್ಟಿದ್ದು. ಅನುಭವ ಮಂಟಪದಂಥ ವೇದಿಕೆಗಳನ್ನ ಕಟ್ಟಿದ್ದೇ ಯಾಕೆ? ಎಲ್ಲಾ ಜಾತಿ, ಲಿಂಗ, ವರ್ಗಗಳ ಜನರನ್ನ ಒಂದೇ ಕಡೆ ಸೇರಿಸಿ ಅವ್ರಿಗೆ ನೇರವಾದ, ಸರಳವಾದ ಭಕ್ತಿ ಮಾರ್ಗವನ್ನ ಮತ್ತು ಕಾಯಕ ದಾಸೋಹ ತತ್ವಗಳನ್ನ ತಿಳಿಸ್ಕೊಡೋಕೆ.
ಇಂಥ ಒಂದು ಸಂದರ್ಭದಲ್ಲಿ ನಾನು ದೊಡ್ಡವನು, ನನ್ನ ಜಾತಿಯೇ ಶ್ರೇಷ್ಠ, ನಾನು ಮಾಡೋ ಆಚರಣೆಯೇ ಸರಿ ಅನ್ನುವ ಈ ಅಹಂಕಾರದ ಭಾವನೆಗಳು ಇದ್ದೆಲ್ಲ ಅವು ಸಮಾಜವನ್ನ ಒಡೆದು ಆಳ್ತಿದ್ವು. ಅದಕ್ಕೆ ಸರಿಯಾಗಿ ಶರಣರು ಸಮಾನತೆ, ವಿನಯ ಮತ್ತೆ ಸಮುದಾಯ ಪ್ರಜ್ಞೆಯನ್ನ ಎತ್ತಿ ಹಿಡಿದರು. ಈ ಹಿನ್ನೆಲೆಯಲ್ಲೇ ನಾವು ಆತ್ಮಸ್ತುತಿ ಮತ್ತು ಪರನಿಂದೆಯ ನಿರಾಕರಣೆ ಮತ್ತೆ ಶರಣರ ಲೇಸಿನ ಸ್ವೀಕಾರವನ್ನ ನೋಡಬೇಕು. ಅದರ ಮಹತ್ವ ಗೊತ್ತಾಗೋದು ಆಗ್ಲೇ.
ಈಗ ಆತ್ಮಸ್ತುತಿ ಬಗ್ಗೆ ವಚನ ಏನ್ ಹೇಳುತ್ತೆ? ಇದನ್ನ ಯಾಕೆ ಇಷ್ಟು ನಕಾರಾತ್ಮಕವಾಗಿ ನೋಡ್ಲಾಗಿದೆ?
ಆತ್ಮಸ್ತುತಿ ಅಂದ್ರೆ ಸರಳವಾಗಿ ಹೇಳೋದಾದ್ರೆ ತನ್ನನ್ನು ತಾನೇ ಹೊಗಳ್ಕೊಳ್ಳೋದು. ತನ್ನ ಸಾಧನೆ, ತನ್ನ ಗುಣ, ತನ್ನ ಭಕ್ತಿ ಅಥವಾ ಸ್ಥಾನಮಾನದ ಬಗ್ಗೆ ಹೆಮ್ಮೆ ಪಡೋದು. ವಚನದಲ್ಲಿ ಬರೋ ಆನು ಭಕ್ತನನ್ನಲ್ಲಿ ಲೇಸುಂಟೆಂದು ಪರಿಣಾಮಿಸಿದಡೆ ಅನ್ನೋ ಸಾಲು ಇದನ್ನೇ ಸ್ಪಷ್ಟಪಡಿಸುತ್ತೆ. ಅಂದ್ರೆ ನಾನೊಬ್ಬ ದೊಡ್ಡ ಭಕ್ತ, ನನ್ನಲ್ಲಿ ವಿಶೇಷವಾದ ಒಳ್ಳೆಯ ಗುಣಗಳಿವೆ ಅಂತ ಭಾವಿಸ್ಕೊಳ್ಳೋದು. ಬಸವಣ್ಣನವರು ಇದನ್ನ ಬರೀ ಒಂದು ಕೆಟ್ಟ ಅಭ್ಯಾಸ ಅಂತ ಪರಿಗಣಿಸಲ್ಲ ನೋಡಿ. ಅದಕ್ಕಿಂತ ಹೆಚ್ಚಾಗಿ ಇದು ದೇವರಿಗೆ ಮಾಡುವ ದ್ರೋಹ, ನಿಮಗಾನು ದ್ರೋಹಿಯಯ್ಯ ಅಂತ ತುಂಬಾ ಕಟುವಾಗಿ ಹೇಳ್ತಾರೆ.
ದ್ರೋಹ, ಆ ಪದದ ಬಳಕೆ ಇದೆಯಲ್ಲ, ಅದು ನಿಜಕ್ಕೂ ಗಮನ ಸೆಳೆಯುತ್ತೆ. ಅಂದ್ರೆ ಇದೊಂದು ಕೇವಲ ನೈತಿಕ ಅಥವಾ ಸಾಮಾಜಿಕ ತಪ್ಪು ಅನ್ನೋದಕ್ಕಿಂತ ದೊಡ್ಡದು, ಒಂದು ಆಧ್ಯಾತ್ಮಿಕ ಅಪರಾಧ ಅನ್ನೋ ಹಾಗೆ.
ಹೌದು, ಖಚಿತವಾಗಿ. ಯಾಕೆಂದ್ರೆ ಆತ್ಮಸ್ತುತಿಯ ಮೂಲದಲ್ಲಿ ಇರೋದೇ ನಾನು ಅನ್ನೋ ಅಹಂಕಾರ. ಈ ಅಹಂಕಾರವೇ ವ್ಯಕ್ತಿಗೂ ದೇವರಿಗೂ ನಡುವೆ ಇರೋ ಅತೀ ದೊಡ್ಡ ಅಡ್ಡಿ ಅಂತ ಹೇಳ್ಬೋದು. ತಾನು ಶ್ರೇಷ್ಠ ಅಂತ ಭಾವಿಸೋ ವ್ಯಕ್ತಿ ದೈವಕೃಪೆಗೆ ಪಾತ್ರನಾಗೋಕ್ ಬೇಕಾದ ವಿನಯ, ಶರಣಾಗತಿ ಭಾವ ಇದೆಯಲ್ಲ, ಅದನ್ನ ಕಳ್ಕೊಳ್ತಾನೆ. ನಮ್ಮ ಆಕರಗಳು ಕೂಡ ಇದನ್ನೇ ಹೇಳ್ತವೆ. ನಿರ್ಮಲವಾದ ಭಕ್ತಿಗೆ, ಆಧ್ಯಾತ್ಮಿಕ ಬೆಳವಣಿಗೆಗೆ ಅಹಂಕಾರವೇ ಮೊದಲನೇ ಶತ್ರು. ಈಗ ನೋಡಿ, ನಾನು ಇಷ್ಟು ದಾನ ಮಾಡ್ದೆ, ನನ್ನ ಜ್ಞಾನವೇ ದೊಡ್ಡದು ಅಂತೆಲ್ಲ ಅಂದ್ಕೊಳ್ಳೋದು ಕೂಡ ಆತ್ಮಸ್ತುತಿಯೇ. ಇದು ವ್ಯಕ್ತಿಯನ್ನ ಸತ್ಯದಿಂದ ದೂರ ಕರ್ಕೊಂಡು ಹೋಗುತ್ತೆ.
ತುಂಬಾ ಸ್ಪಷ್ಟವಾದ ವಿವರಣೆ ಇದು. ಹಾಗಾದ್ರೆ ಈ ಆತ್ಮಸ್ತುತಿಯ ಜೊತೆಗೇನೆ ಪರನಿಂದೆಯನ್ನ ವಚನದಲ್ಲಿ ಯಾಕೆ ಜೋಡಿಸಿದ್ದಾರೆ? ಅಂದ್ರೆ ಇತರರನ್ನ ದೂಷಿಸೋದು ಮತ್ತೆ ತನ್ನನ್ನ ಹೊಗಳ್ಕೊಳ್ಳೋದು, ಇವೆರಡರ ನಡುವೆ ಅಂಥದ್ದೇನೋ ಗಟ್ಟಿ ಸಂಬಂಧ ಇದೆ.
ಖಂಡಿತ ಇದೆ. ಇದು ಏನೋ ಆಕಸ್ಮಿಕವಾಗಿ ಜೋಡಿಸಿದ್ದಲ್ಲ. ಇದರ ಹಿಂದೆ ಆಳವಾದ ಮಾನಸಿಕ ಮತ್ತೆ ಆಧ್ಯಾತ್ಮಿಕ ಸಂಬಂಧ ಇದೆ. ಪರನಿಂದೆ ಅಂದ್ರೆ ಏನು? ಇತರರನ್ನ ಟೀಕಿಸೋದು, ಅವರಲ್ಲಿರೋ ತಪ್ಪುಗಳನ್ನ, ದೋಷಗಳನ್ನ ಎತ್ತಿ ತೋರ್ಸೋದು, ಅವರ ಬಗ್ಗೆ ಕೀಳಾಗಿ ಮಾತಾಡೋದು ಅಲ್ವಾ? ಈಗ ಯೋಚನೆ ಮಾಡಿ, ಯಾವಾಗ ಒಬ್ಬ ವ್ಯಕ್ತಿ ತನ್ನನ್ನ ತಾನೇ ಶ್ರೇಷ್ಠ, ಉತ್ತಮ ಅಂತ ಭಾವಿಸ್ಕೊಳ್ತಾನೋ, ಅದೇ ಆತ್ಮಸ್ತುತಿ. ಆಗ ಸಹಜವಾಗಿಯೇ ಆತ ಇತರರನ್ನ ತನ್ನ ಹೋಲಿಕೆಯಲ್ಲಿ ಕೀಳಾಗಿ ನೋಡಕ್ ಶುರು ಮಾಡ್ತಾನೆ. ಅವರಲ್ಲಿ ಏನಾದರೂ ತಪ್ಪು ಹುಡುಕೋಕ್ ಶುರು ಮಾಡ್ತಾನೆ.
ಓ, ಹಾಗಾ? ಅಂದ್ರೆ ತನ್ನನ್ನ ಎತ್ತರದಲ್ಲಿ ಇರಿಸ್ಕೊಳ್ಳೋಕೆ ಬೇರೆಯವರನ್ನ ಕೆಳಗೆ ತಳ್ಳೋ ಪ್ರಯತ್ನವೇ ಈ ಪರನಿಂದೆ ಅಂತ ಅರ್ಥೈಸ್ಬಹುದಾ?
ಹೌದು, ಬಹಳಷ್ಟು ಸಂದರ್ಭಗಳಲ್ಲಿ ಹಾಗೇ ಆಗೋದು. ಆತ್ಮಸ್ತುತಿ ಮತ್ತೆ ಪರನಿಂದೆಗಳು ಅಹಂಕಾರ ಅನ್ನೋ ಒಂದೇ ನಾಣ್ಯದ ಎರಡು ಮುಖಗಳು ಇದ್ದಾಗೆ. ಆಕರಗಳೆಲ್ಲ ವಿಶ್ಲೇಷಣೆ ಕೂಡ ಇದನ್ನೇ ಹೇಳುತ್ತೆ.
ತನ್ನ ಅಹಂಕಾರವನ್ನ ತೃಪ್ತಿಪಡಿಸ್ಕೊಳ್ಳೋಕೆ ವ್ಯಕ್ತಿ ತನ್ನನ್ನ ಹೊಗಳುಕೊಳ್ತಾನೆ, ಅದೇ ಅಹಂಕಾರದಿಂದ ಬೇರೆಯವ್ರನ್ನ ತೆಗಳುತ್ತಾನೆ. ಆ 12ನೇ ಶತಮಾನದ ಸಮಾಜದಲ್ಲಿ ಜಾತಿ, ಕುಲ, ಆಚರಣೆಗಳ ಆಧಾರದ ಮೇಲೆ ಇತರರನ್ನ ನಿಂದಿಸೋದು, ಕೀಳಾಗಿ ನೋಡೋದು ತುಂಬಾನೇ ಇತ್ತು. ಶರಣ ಚಳುವಳಿ ಇದನ್ನ ತೀವ್ರವಾಗಿ ವಿರೋಧಿಸಿತು. ನಿಜವಾದ ಶರಣ ಅಥವಾ ಆಧ್ಯಾತ್ಮಿಕ ದಾರಿಯಲ್ಲಿ ನಡೆಯೋನು ಬೇರೆಯವರ ತಪ್ಪುಗಳನ್ನ ಹುಡುಕ್ತಾ ಕೂರೋ ಬದಲು ತನ್ನ ಆತ್ಮವಿಮರ್ಶೆ ಮಾಡಿಕೊಂಡು ತನ್ನನ್ನ ತಾನು ತಿದ್ದುಕೊಂಡು ಒಳ್ಳೆ ದಾರಿಯಲ್ಲಿ ನಡೆಯೋದರ ಮೇಲೆ ಗಮನ ಕೊಡಬೇಕು ಅನ್ನೋದು ವಚನದ ಸ್ಪಷ್ಟವಾದ ಸಂದೇಶ. ಸ್ವಯಂ ಸುಧಾರಣೆ ಪರನಿಂದೆಗಿಂತ ಶ್ರೇಷ್ಠ ಅಲ್ವಾ?
ನಿಜ ನಿಜ. ಇದು ಇವತ್ತಿಗೂ ಅಷ್ಟೇ ಪ್ರಸ್ತುತವಾದ ಪಾಠ ಅನ್ನಿಸುತ್ತೆ. ಸರಿ, ಹಾಗಾದ್ರೆ ಆತ್ಮಸ್ತುತಿ ಮತ್ತೆ ಪರನಿಂದೆಯಂಥ ಅಹಂಕಾರದ ರೂಪಗಳನ್ನ ವಚನ ತಿರಸ್ಕರಿಸುತ್ತೆ ಅನ್ನೋದು ಸ್ಪಷ್ಟವಾಯಿತು. ಹಾಗಾದ್ರೆ ವಚನ ಯಾವದನ್ನ ಸ್ವೀಕರಿಸಲು ಹೇಳುತ್ತೆ, ಯಾವದಕ್ಕೆ ಪ್ರಾಮುಖ್ಯತೆ ಕೊಡುತ್ತೆ? ವಚನದ ಕೊನೆಯ ಸಾಲಲ್ಲಿ ಬರೋ ಶರಣರ ಲೇಸು ಅನ್ನೋ ಪರಿಕಲ್ಪನೆ ಇದೆಯಲ್ಲ, ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ಇದು ಬರೀ ಒಂದು ಪರ್ಯಾಯವಾ ಅಥವಾ ಅದಕ್ಕಿಂತ ಹೆಚ್ಚಿನದೇನಾದ್ರೂ ಇದೆಯಾ?
ಇದು ಖಂಡಿತ ಬರೀ ಪರ್ಯಾಯ ಅಲ್ಲ. ಇದೇ ವಚನದ ತಿರುಳು, ಅದರ ಕೇಂದ್ರ ಬಿಂದು, ಅದರ ಪರಮ ಗುರಿ ಅಂತನೂ ಹೇಳ್ಬೋದು. ಶರಣರ ಲೇಸು ಅಂದ್ರೆ ಕೇವಲ ಒಬ್ಬ ವ್ಯಕ್ತಿಯ ಒಳಿತಲ್ಲ, ಬರೀ ನನ್ನ ಸುಖ, ನನ್ನ ಮುಕ್ತಿ ಮಾತ್ರ ಅಲ್ಲ, ಅದಲ್ಲ. ಬದಲಿಗೆ ಇದು ಇಡೀ ಶರಣ ಸಮುದಾಯದ ಒಳಿತು, ಎಲ್ಲರ ಯೋಗಕ್ಷೇಮ, ಸಮಗ್ರ ಕಲ್ಯಾಣವನ್ನ ಸೂಚಿಸೋ ಪದ. ವಚನದ ಕೊನೆಯ ಮತ್ತೆ ಅತ್ಯಂತ ಪ್ರಮುಖವಾದ ಸಾಲನ್ನ ಗಮನಿಸಿ. ಕೂಡಲ ಸಂಗಮ ದೇವ, ನಿಮ್ಮ ಶರಣರ ಲೇಸೇ ಎನ್ನ ಲೇಸಯ್ಯ. ಇದರ ಆಳವಾದ ಅರ್ಥವನ್ನು ನಾವು ಗ್ರಹಿಸಬೇಕು. ಬಸವಣ್ಣನವರೇನ್ ಹೇಳ್ತಿದ್ದಾರೆ ಅಂದ್ರೆ, ದೇವರೇ, ನನ್ನ ವೈಯಕ್ತಿಕ ಸುಖ, ನನ್ನ ವೈಯಕ್ತಿಕ ಸಾಧನೆ, ನನ್ನ ಸ್ವಂತ ಮುಕ್ತಿ, ಇವುಗಳೆಲ್ಲಕ್ಕಿಂತ ನಿನ್ನ ಶರಣರ, ಅಂದ್ರೆ ಈ ಭಕ್ತ ಸಮುದಾಯ ಇದೆಯಲ್ಲ, ಅದರ ಒಳಿತೇ ನನಗೆ ಮುಖ್ಯ. ಆ ಸಮುದಾಯದ ಒಳಿತಿನಲ್ಲೇ, ಆ ಎಲ್ಲರ ಕಲ್ಯಾಣದಲ್ಲೇ ನನ್ನ ನಿಜವಾದ ಸಂತೋಷ, ನನ್ನ ನಿಜವಾದ ಒಳಿತು, ಲೇಸು ಅಡಗಿದೆ.
ಅದ್ಭುತ, ಅದ್ಭುತವಾದ ಮಾತು. ಅಂದ್ರೆ ನಾನು ಅನ್ನೋದ್ರಿಂದ ನಾವು ಅನ್ನೋದಕ್ಕೆ ಪ್ರಾಧಾನ್ಯತೆ ಬದಲಾಗ್ತಾ ಇದೆ. ವೈಯಕ್ತಿಕ ಹಿತಾಸಕ್ತಿಯನ್ನ ದಾಟಿ ಸಮುದಾಯದ ಹಿತಾಸಕ್ತಿಯಲ್ಲಿ ತನ್ನನ್ನ ಕಂಡುಕೊಳ್ಳೋದು. ಇದು ಆ 11ನೇ ಶತಮಾನದಂಥ ಕಾಲಘಟ್ಟದಲ್ಲಿ ವ್ಯಕ್ತಿ ಕೇಂದ್ರಿತ ಧಾರ್ಮಿಕ ಆಚರಣೆಗಳು, ಜಾತಿ ಆಧಾರಿತ ಸಮಾಜ ಇದ್ದಾಗ ಎಷ್ಟು ಕ್ರಾಂತಿಕಾರಕವಾದ ಆಲೋಚನೆ ಆಗಿರ್ಬೇಡು.
ನಿಜಕ್ಕೂ ನಿಜಕ್ಕೂ ಅತ್ಯಂತ ಕ್ರಾಂತಿಕಾರಕವಾದ ಚಿಂತನೆ ಅದು. ಆಕರಗಳನ್ನ ವಿಶ್ಲೇಷಣೆ ಇದನ್ನ ಶರಣ ಚಳುವಳಿಯ ಸಮಷ್ಟಿ ಪ್ರಜ್ಞೆ ಅಥವಾ ಸಾಮೂಹಿಕ ಪ್ರಜ್ಞೆಯ ಬುನಾದಿ ಅಂತ ಗುರುತಿಸುತ್ತೆ. ವೈಯಕ್ತಿಕ ಮುಕ್ತಿಗಿಂತ ಸಮುದಾಯದ ಉದ್ಧಾರವೇ ಶ್ರೇಷ್ಠ ಅನ್ನೋ ಈ ಆಲೋಚನೆ ಅಂದಿನ ಸಾಮಾಜಿಕ ಧಾರ್ಮಿಕ ಚಿಂತನೆಗರಿಗೆ ಒಂದು ದೊಡ್ಡ ಸವಾಲೇ ಆಗಿತ್ತು. ಮತ್ತೆ ಇದು ಬರೀ ಒಂದು ಮಾತಾಗಿರ್ಲಿಲ್ಲ. ದಾಸೋಹ ಅಂದ್ರೆ ಗಳಿಸಿದ್ದನ್ನ ಸಮುದಾಯಕ್ಕೆ ಕೊಡೋದು, ಕಾಯಕವೇ ಕೈಲಾಸ ಅಂದ್ರೆ ಮಾಡೋ ಕೆಲ್ಸದಲ್ಲೇ ದೇವರನ್ನ ಕಾಣೋದು, ಎಲ್ಲರನ್ನೂ ಸಮಾನವಾಗಿ ನೋಡೋದು, ಇವೆಲ್ಲವೂ ಶರಣರ ಲೇಸು ಅನ್ನೋ ತತ್ವದ ನಿಜವಾದ ಆಚರಣೆಗಳಾಗಿದ್ವು. ಶರಣರು ಕೊಟ್ಟಕ್ ಹೊರಟಿದ್ದ ಕಲ್ಯಾಣ ರಾಜ್ಯದ ಕಲ್ಪನೆಯ ಹೃದಯವೇ ಈ ಸಮುದಾಯ ಕೇಂದ್ರಿತ ಚಿಂತನೆ ಆಗಿತ್ತು.
ಆತ್ಮಸ್ತುತಿ, ಪರನಿಂದೆ ಅಂತ ನಕಾರಾತ್ಮಕ ಅಹಂಕಾರ ತುಂಬಿದ ಸಮಾಜ ಒಡೆಯೋ ಗುಣಗಳನ್ನ ಪೂರ್ತಿಯಾಗಿ ಬಿಟ್ಟು ಸಮುದಾಯದ ಹಿತವನ್ನ ಬಯಸೋದೇ ದೇವರನ್ನ ತಲುಪೋ, ಆಧ್ಯಾತ್ಮಿಕ ಉನ್ನತಿ ಸಾಧಿಸೋ ನಿಜವಾದ ದಾರಿ ಅಂತ ಈ ವಚನ ತುಂಬಾ ಸ್ಪಷ್ಟವಾಗಿ ಮತ್ತೆ ಬಲವಾಗಿ ಹೇಳುತ್ತೆ.
ಹಾಗಾದ್ರೆ ಈ ವಚನವನ್ನ ಒಂದು ರೀತಿಯಲ್ಲಿ ಆಧ್ಯಾತ್ಮಿಕ ಮತ್ತೆ ಸಾಮಾಜಿಕ ಸೂತ್ರ ಅಂತ ಕರೆಯಬಹುದೇ? ಅಂದ್ರೆ ಅಹಂಕಾರವನ್ನ ಬಿಟ್ಟು ಸಮುದಾಯ ಪ್ರಜ್ಞೆಯನ್ನ ಅಳವಡಿಸಿಕೊಂಡ್ರೆ ವೈಯಕ್ತಿಕ ಮತ್ತೆ ಸಾಮೂಹಿಕ ಒಳಿತು ಎರಡೂ ಸಾಧ್ಯ ಅನ್ನೋ ಥರ.
ಖಚಿತವಾಗಿ. ಈಗೊಂದು ಸರಳ ಆದರೆ ತುಂಬಾ ಶಕ್ತಿಯುತವಾದ ಸೂತ್ರ. ಸಂಕ್ಷಿಪ್ತವಾಗಿ ಹೀಗೆ ಹೇಳ್ಬೋದು. 1. ತಿರಸ್ಕಾರ ಮಾಡಬೇಕಾದುದು ಅಹಂಕಾರದ ಮೂಲಗಳಾದ ಆತ್ಮಸ್ತುತಿ ಮತ್ತೆ ಪರನಿಂದೆ. ಇವು ದೇವರಿಗೆ ದ್ರೋಹ, ಆಧ್ಯಾತ್ಮಿಕತೆಗೆ ಅಡ್ಡಿ. 2. ಸ್ವೀಕಾರ ಮಾಡಬೇಕಾದುದು ವೈಯಕ್ತಿಕ ಅಹಂಕಾರವನ್ನ ಮೀರಿ ಸಮುದಾಯದ ಒಳಿತಿನಲ್ಲಿ ಶರಣರ ಲೇಸು ತನ್ನ ನಿಜವಾದ ಒಳಿತನ್ನ ಕಾಣೋದು. 3. ಇದರ ಫಲಿತಾಂಶ ಇದೇ ನಿಜವಾದ ಭಕ್ತಿ, ಇದೇ ಆಧ್ಯಾತ್ಮಿಕ ಮಾರ್ಗ, ಇದೇ ಸಮುದಾಯದ ಸಾಮರಸ್ಯಕ್ಕೆ ದಾರಿ. ಈ ಸೂತ್ರ ವ್ಯಕ್ತಿಯನ್ನ ನಾನು ಅನ್ನೋ ಸಣ್ಣ ವೃತ್ತದಿಂದ ಹೊರಗೆ ತಂದು ನಾವು ಅನ್ನೋ ವಿಶಾಲವಾದ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ.
ಈ ವಚನದ ಒಳನೋಟಗಳು ನಿಜಕ್ಕೂ ನಮ್ಮನ್ನ ಯೋಚನೆಗೆ ಹಚ್ತವೆ. ಇಂಥ ಆಳವಾದ ವಿಶ್ಲೇಷಣೆಗಳು, ಚರ್ಚೆಗಳು ಹೀಗೆ ನಡೀತಾ ಇರಬೇಕು ಅನಿಸ್ತಾವೆ. ಈ ನಿಟ್ಟಿನಲ್ಲಿ ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ಕೂಡ ತುಂಬಾ ಮುಖ್ಯ. ಇಂಥ ಹೆಚ್ಚಿನ ತಾತ್ವಿಕ ಚರ್ಚೆಗಳನ್ನ ಕೇಳೋಕೆ, ನಮ್ಮ ಜೊತೆ ಈ ಜ್ಞಾನ ಯಾತ್ರೆಯಲ್ಲಿ ಭಾಗಿಯಾಗೋಕೆ ದಯವಿಟ್ಟು ನಮ್ಮ Bayalu Bayalane Bithi YouTube channel ಇದೆಯಲ್ಲ, ಅದನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸ್ಕೊಳ್ತೀವಿ. ನಿಮ್ಮ ಬೆಂಬಲ ನಮ್ಗೆ ಇನ್ನಷ್ಟು ಪ್ರೋತ್ಸಾಹ ಕೊಡುತ್ತೆ. ಈಗ ಈ ವಚನದ ಅಂತಿಮ ಸಂದೇಶ ಏನಿದೆ ಅದನ್ನ ಮತ್ತೊಮ್ಮೆ ಮನಸ್ಸಲ್ಲಿ ನೆನೆಯೋಣ. ನಿಜವಾದ ಆಧ್ಯಾತ್ಮಿಕತೆ, ನಿಜವಾದ ಮಾನವೀಯತೆ ಇರೋದು ನಾನು, ನನ್ನದು, ನನ್ನ ಸಾಧನೆ ಅನ್ನೋ ಆ ಚಿಕ್ಕ ಭಾವನೆಯನ್ನ, ಆ ಅಹಂಕಾರದ ಗೋಡೆಗಳನ್ನ ದಾಟಿ ಮುಂದೆ ಹೋಗೋದ್ರಲ್ಲಿಯೇ ಅಲ್ವಾ?
ಹೌದು, ಖಂಡಿತ. ಅಹಂಕಾರದ ಸ್ಪಷ್ಟ ರೂಪಗಳಾದ ಆತ್ಮಸ್ತುತಿ ಮತ್ತು ಪರನಿಂದೆಯನ್ನ ಬಿಟ್ಟು ಒಂದು ವಿಶಾಲವಾದ ದೃಷ್ಟಿಕೋನವನ್ನ ಬೆಳೆಸ್ಕೊಂಡು ತನ್ನ ಸುತ್ತ ಇರುವ ಸಮುದಾಯದ ಹಿತದಲ್ಲಿ, ಎಲ್ಲರ ಒಳಿತಿನಲ್ಲಿ ತನ್ನ ಸಂತೋಷವನ್ನ, ತನ್ನ ಹಿತವನ್ನ ಕಾಣೋದೇ ಶ್ರೇಷ್ಠವಾದ ಜೀವನ ಮೂಲ್ಯವಾಗಿದೆ. ಬಹುಶಃ ಅದೇ ಕೂಡಲ ಸಂಗಮನನ್ನ ಒಲಿಸ್ಕೊಳ್ಳೋ ನಿಜವಾದ ದಾರಿನೂ ಹೌದೇನೋ.
ಈ ಮಾತುಕತೆ ನಿಜಕ್ಕೂ ತುಂಬಾ ಅರ್ಥಪೂರ್ಣವಾಗಿತ್ತು.
ಈ ವಚನದ ತತ್ವ ಮತ್ತೆ ನಮ್ಮ ಇವತ್ತಿನ ಈ ಚರ್ಚೆ ಹಿನ್ನೆಲೆಯಲ್ಲಿ ಒಂದು ಸಹಜವಾದ ಪ್ರಶ್ನೆ ಮನಸ್ಸಿಗೆ ಬರುತ್ತೆ ನೋಡಿ. basavanna ನವರು ಅಹಂಕಾರವನ್ನ, ವಿಶೇಷವಾಗಿ ಆತ್ಮಸ್ತುತಿ ಮತ್ತೆ ಪರನಿಂದೆಯ ರೂಪದಲ್ಲಿ ಬರೋ ಅಹಂಕಾರವನ್ನ ನಿರಾಕರಿಸಿ ಸಮುದಾಯದ ಹಿತಕ್ಕೆ, ಅಂದ್ರೆ ಶರಣರ ಲೇಸುಗೆ ಅತ್ಯುನ್ನತ ಪ್ರಾಮುಖ್ಯತೆ ಕೊಟ್ರು.
ಆದರೆ ಇವತ್ತಿನ ನಮ್ಮ ಜಗತ್ತನ್ನು ನೋಡಿದ್ರೆ ಎಲ್ಲೆಲ್ಲೂ ವೈಯಕ್ತಿಕ ಸಾಧನೆ, ವೈಯಕ್ತಿಕ ಯಶಸ್ಸು, ಸ್ಪರ್ಧೆ ಮತ್ತೆ ವೈಯಕ್ತಿಕ ಮಹತ್ವಾಕಾಂಕ್ಷೆಗಳಿಗೆ ಒಂಥರ ಅತಿಯಾದ ಒತ್ತನ್ನು ನೀಡಲಾಗ್ತಾ ಇದೆ. ಹಾಗಾದ್ರೆ ಈ ವಚನದ ಬೆಳಕಲ್ಲಿ ನಾವು ಯೋಚನೆ ಮಾಡಬೇಕಾದ ವಿಷಯ ಏನಂದ್ರೆ, ಇವತ್ತಿನ ಸಮಾಜದಲ್ಲಿ ಅನಿವಾರ್ಯ ಅನ್ನೋ ಹಾಗೆ ಕಾಣ್ತಿರೋ ಈ ವೈಯಕ್ತಿಕ ಗುರಿಗಳು, ಆಕಾಂಕ್ಷೆಗಳು ಒಂದು ಕಡೆ, ಮತ್ತೆ ವಚನ ಹೇಳೋ ಸಾಮುದಾಯಿಕ ಜವಾಬ್ದಾರಿ, ಸಾಮೂಹಿಕ ಕಲ್ಯಾಣದ ಅಗತ್ಯತೆ ಇನ್ನೊಂದು ಕಡೆ, ಈ ಎರಡರ ನಡುವೆ ಒಂದು ಸರಿಯಾದ ಆರೋಗ್ಯಕರವಾದ ಸಮತೋಲನವನ್ನ ನಾವು ಹೇಗೆ ಕಂಡುಕೊಳ್ಬೋದು? ನನ್ನ ಲೇಸು ಮತ್ತು ಶರಣರ ಲೇಸು ಇವುಗಳ ನಡುವಿನ ಒಂದು ಸಾಮರಸ್ಯವನ್ನ ಇವತ್ತಿನ ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಸಾಧಿಸೋದು ಹೇಗೆ? ಇದು ಬಹುಶಃ ನಾವೆಲ್ಲರೂ ಆಲೋಚನೆ ಮಾಡಬೇಕಾದ ಒಂದು ಮುಖ್ಯವಾದ ವಿಷಯ ಅನಿಸುತ್ತೆ.
ನಿಜಕ್ಕೂ ನಿಜಕ್ಕೂ ಇದು ಬಹಳ ಆಳವಾಗಿ ಚಿಂತನೆ ಮಾಡಬೇಕಾದ ಮತ್ತೆ ನಮ್ಮ ಬದುಕಿಗೆ ಅಳವಡಿಸ್ಕೊಳ್ಳಕ್ಕೆ ಪ್ರಯತ್ನಿಸಬೇಕಾದ ಪ್ರಶ್ನೆ. ಈ ಅದ್ಭುತವಾದ ಚರ್ಚೆಗೆ, ವಚನದ ಆಳವಾದ ವಿಶ್ಲೇಷಣೆಗೆ ಮತ್ತೆ ಈ ಅಮೂಲ್ಯವಾದ ಒಳನೋಟಗಳಿಗೆ ತುಂಬಾ ಧನ್ಯವಾದಗಳು. ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಮತ್ತೆ ನಮ್ಮ ಈ ಚಿಂತನೆಗೆ ನಿರಂತರವಾಗಿ ಮಾರ್ಗದರ್ಶನ ನೀಡ್ತಾ ಇರೋ ಹಿರೇಬಾಗೇವಾಡಿಯ ಕಾಯಕ ಫೌಂಡೇಶನ್ಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ಕೇಳುಗರೆಲ್ಲರಿಗೂ ಶರಣು ಶರಣಾರ್ಥಿ.